ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗೆ ಇದೀಗ ಸೆರೆವಾಸ ಅಕ್ಷರಶಃ ಚಾಲೆಂಜಿಂಗ್ ಆಗಿ ಪರಿಣಮಿಸಿದೆ. ಒಗ್ಗದ ಜೈಲೂಟ, ನಿದ್ದೆ ಇಲ್ಲದೆ ರಾತ್ರಿ ಕಳೆಯುವಂತಾಗ್ಬಿಟ್ಟಿದೆ. ಮತ್ತೊಂದೆಡೆ ತನಿಖೆ ಮುಂದುವರಿಸಿರುವಂತಹ ಪೊಲೀಸರು ದರ್ಶನ್ ಮೊಬೈಲ್ನಲ್ಲಿ ಸಿಕ್ಕಂತಹ ಸ್ಫೋಟಕ ಮಾಹಿತಿಯನ್ನ ಬಯಲಿಗೆಳೆದಿದ್ದಾರೆ.
ಮೆತ್ತನೆಯ ಹಾಸಿಗೆ, ಸುಖದ ಸುಪ್ಪತ್ತಿಗೆ, ದುಬಾರಿ ಕಾರುಗಳು, ದೊಡ್ಡ ದೊಡ್ಡ ಹೋಟೆಲ್, ರೆಸ್ಟೋರೆಂಟ್ಗಳು, ಪ್ರತಿನಿತ್ಯ ಐಷಾರಾಮಿ ಜೀವನ ನಡೆಸ್ತಾ ಇದ್ದ ನಟ ದರ್ಶನ್ಗೆ ಈಗ ಜೈಲೂಟ ಪಥ್ಯದ ಆಹಾರದಂತಾಗಿದೆ. ಜೈಲೂಟ ಒಗ್ಗುತ್ತಿಲ್ಲ, ಯಾರ ಬಳಿಯೂ ಮಾತನಾಡುತ್ತಿಲ್ಲ. ಪತ್ನಿ ಮಗನ ಭೇಟಿ ಬಳಿಕ ಮತ್ತಷ್ಟು ಮಂಕಾದ ದರ್ಶನ್. ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಲ್ಲಿ ಮೂರು ರಾತ್ರಿ ಕಳೆದಿದ್ದಾರೆ. ಇವತ್ತಿಗೆ ನಾಲ್ಕನೇ ದಿನ. ಜೈಲಿನ ಮೆನುವಿನಂತೆ ದರ್ಶನ್ಗೆ ಮುದ್ದೆ, ಚಪಾತಿ, ಅನ್ನ ಸಾಂಬಾರ್, ಮಜ್ಜಿಗೆಯನ್ನ ಸಿಬ್ಬಂದಿ ದರ್ಶನ್ಗೆ ನೀಡಿದ್ದಾರೆ. ಜೈಲೂಟ ಒಗ್ಗದೆ ಬಳಲಿ ಬೆಂಡಾಗಿರುವ ನಟ ದರ್ಶನ್
ಶೇಖ್ ಖಲೀದ್ ಬಯೋಫ್ಲಾಕ್ನಲ್ಲಿ ಮೀನು ಸಾಕಿ ಏಳು ತಿಂಗಳಲ್ಲಿ ಎರಡು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಮತ್ತಷ್ಟು ಸೊರಗಿದ್ದಾರೆ. ಕೇಸ ಬಯಲಾದ ಮೇಲೆ ದರ್ಶನ್ರಿಂದ ಅಂತರ ಕಾಯ್ದುಕೊಂಡಿದ್ದವರು ಈಗ ಭೇಟಿಗೆ ಬರ್ತಿದ್ದಾರೆ. ನಟ ವಿನೋದ್ ಪ್ರಭಾಕರ್ ಜೈಲಿಗೆ ಭೇಟಿ ನೀಡಿ ದರ್ಶನ್ ಜೊತೆ ಮಾತನಾಡಿದ್ದಾರೆ. ಇನ್ನು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಮತ್ತು ಪುತ್ರ ವಿನೀಶ್ ಕೂಡ ಜೈಲಲ್ಲಿ ದರ್ಶನ್ ಭೇಟಿಯಾಗಿದ್ದಾರೆ. ವಿಜಯಲಕ್ಷ್ಮಿ ಮತ್ತು ಪುತ್ರ ವಿನೀಶ್ನನ್ನ ನೋಡಿ ದರ್ಶನ್ ಭಾವುಕರಾದ್ರು. ಮಗನನ್ನ ತಬ್ಬಿಕೊಂಡು ಕಣ್ಣೀರಾಗಿದ್ರು. ಇನ್ನು ಪತ್ನಿ ಮತ್ತು ಮಗನ ಭೇಟಿ ಬಳಿಕ ದರ್ಶನ್ ಮತ್ತಷ್ಟು ಮಂಕಾಗಿದ್ದಾರೆ. ಯಾರ ಬಳಿನೂ ಮಾತನಾಡದೆ ಮೌನಕ್ಕೆ ಶರಣಾಗಿದ್ದಾರೆ. ನಾಲ್ವರು ಆರೋಪಿಗಳು ತುಮಕೂರು ಜೈಲಿಗೆ ಶಿಫ್ಟ್. ಭದ್ರತೆ ದೃಷ್ಟಿಯಿಂದ ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ ಆದೇಶ. ರೇಣುಕಾಸ್ವಾಮಿ ಕೊಲೆ ಕೇಸ್ನ ಹದಿನೇಳು ಮಂದಿ ಆರೋಪಿಗಳನ್ನು ಪರಪ್ಪನ ಅಗ್ರಹಾರ ಜೈಲಲ್ಲಿ ಇರಿಸಲಾಗಿತ್ತು. ಆದರೆ ಭದ್ರತಾ ದೃಷ್ಟಿಯಿಂದ ಒಂದೇ ಕಡೆ ಇರೋದು ಬೇಡ ಅಂತ ಕೋರ್ಟ್ಗೆ ಎಸ್ಪಿಪಿ ಪ್ರಸನ್ನಕುಮಾರ್ ಮನವರಿಕೆ ಮಾಡಿದ್ರು. ಹೀಗಾಗಿ ಆರೋಪಿಗಳಾದ ರವಿಶಂಕರ್, ಕಾರ್ತಿಕ್, ಕೇಶವಮೂರ್ತಿ ಮತ್ತು ನಿಖಿಲ್ನನ್ನ ತುಮಕೂರು ಸೆಂಟ್ರಲ್ ಜೈಲಿಗೆ ಸ್ಥಳಾಂತರ ಮಾಡಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಮೊದಲು ಶರಣಾಗಿದ್ದೆ ಕಾರ್ತಿಕ್, ಕೇಶವಮೂರ್ತಿ ಮತ್ತು ನಿಖಿಲ್. ರೇಣುಕಾಸ್ವಾಮಿಯನ್ನ ನಾವೇ ಕೊಂದಿದ್ದೇವೆ ಅಂತ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಗೆ ಬಂದು ಶರಣಾಗಿದ್ರು. ಬಳಿಕ ರೇಣುಕಾಸ್ವಾಮಿ ಕೊಲೆಯ ಅಸಲಿ ಸತ್ಯವನ್ನ ಬಾಯ್ಬಿಟ್ಟಿದ್ರು. ಈ ಮೂವರು ಬಾಯ್ಬಿಟ್ಟಿದ್ದರಿಂದಲೇ ದರ್ಶನ್ ಮತ್ತು ಗ್ಯಾಂಗ್ ಬಂಧನವಾಗಿದ್ದು, ಮತ್ತೊಂದೆಡೆ ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ಕಾರ್ನಲ್ಲಿ ಬೆಂಗಳೂರಿಗೆ ಕರೆತಂದಿದ್ದ ರವಿಶಂಕರ್ನನ್ನು ಸ್ಥಳಾಂತರ ಮಾಡಲಾಗಿದೆ. ಚಿತ್ರದುರ್ಗ ಡಿವೈಎಸ್ಪಿ ಕಚೇರಿಗೆ ಬಂದು ರವಿಶಂಕರ್ ಶರಣಾಗಿದ್ದ.
ತುಮಕೂರು ಜೈಲಿಗೆ ಸ್ಥಳಾಂತರಕ್ಕೆ ಆರೋಪಿಗಳ ಪರ ವಕೀಲರು ಆಕ್ಷೇಪ ವ್ಯಕ್ತಪಡಿಸಿದ್ರು. ಆದರೆ ಸ್ಥಳಾಂತರದ ಅಗತ್ಯದ ಬಗ್ಗೆ ಕೋರ್ಟ್ಗೆ ಎಸ್ಪಿಪಿ ಪ್ರಸನ್ನಕುಮಾರ್ ವಿವರಣೆ ನೀಡಿದ್ರು. ವಾದ ಆಲಿಸಿದ ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ ಆರೋಪಿಗಳ ಸ್ಥಳಾಂತರಕ್ಕೆ ಆದೇಶಿಸಿತು. ದರ್ಶನ್ಗೆ ಸಂಕಷ್ಟ ತಂದೊಡ್ಡುತ್ತಾ ಮೊಬೈಲ್ ಫೋನ್, ಮುನ್ನೂರು ವಾಟ್ಸ್ಆಪ್ ಗ್ರೂಪ್, ಕ್ರಿಮಿನಲ್ಸ್ ಜೊತೆ ನಂಟು. ಒಂದೆಡೆ ದರ್ಶನ್ ಜೈಲು ಸೇರಿದ್ರೆ ಇತ್ತ ಪೊಲೀಸರ ತನಿಖೆ ಮತ್ತಷ್ಟು ಚುರುಕುಗೊಂಡಿದೆ. ರೇಣುಕಾಸ್ವಾಮಿ ಹತ್ಯೆಯ ಎಲ್ಲ ಆರೋಪಿಗಳು ಪರಪ್ಪನ ಅಗ್ರಹಾರ ಜೈಲಲ್ಲಿದ್ರೆ ಪೊಲೀಸರು ಟೆಕ್ನಿಕಲ್ ಸಾಕ್ಷ್ಯಗಳನ್ನ ಒಂದೊಂದಾಗಿ ಸಂಗ್ರಹಿಸುವಲ್ಲಿ ನಿರತರಾಗಿದ್ದಾರೆ. ದರ್ಶನ್ ಸೇರಿದಂತೆ ಆರೋಪಿಗಳ ಮೊಬೈಲ್ ಫೋನ್ಗಳನ್ನ ಜಪ್ತಿ ಮಾಡಿರುವ ಪೊಲೀಸರು ಡೇಟಾ ರಿಟ್ರೀವ್ ಮಾಡ್ತಾ ಇದ್ದಾರೆ. ಈ ವೇಳೆ ಸ್ಫೋಟಕ ಸಂಗತಿಗಳೇ ಹೊರಬರ್ತಾ ಇವೆ. ಪೊಲೀಸ್ ಅಧಿಕಾರಿಗಳು ದರ್ಶನ್ ಮತ್ತು ನಾಗರಾಜ್ನ ಮೊಬೈಲ್ ಪರಿಶೀಲನೆ ನಡೆಸಿದ್ರು. ಖಾಕಿ ತನಿಖೆ ವೇಳೆ ದರ್ಶನ್ ಮೊಬೈಲ್ನಲ್ಲಿ ಮುನ್ನೂರಕ್ಕೂ ಹೆಚ್ಚು ವಾಟ್ಸ್ಆಪ್ ಗ್ರೂಪ್ಗಳು ಇರುವ ವಿಚಾರ ಬಯಲಾಗಿದೆ. ಕ್ರಿಮಿನಲ್ ಹಿನ್ನೆಲೆ ಉಳ್ಳವರ ಜೊತೆಗೆ ದರ್ಶನ್ ನಂಟಿರೋದನ್ನ ಗ್ರೂಪ್ಗಳು ಸಾರಿ ಸಾರಿ ಹೇಳ್ತಾ ಇವೆ. ಇನ್ನು ಮುನ್ನೂರು ಗ್ರೂಪ್ಗಳಲ್ಲಿ ಪ್ರತಿ ಜಿಲ್ಲೆಯ ಇಪ್ಪತ್ತರಿಂದ ಮೂವತ್ತು ಜನರನ್ನ ಸೇರಿಸಲಾಗಿದೆ. ದರ್ಶನ್ ವಿರುದ್ಧ ಯಾವುದೇ ನಟ ಮಾತನಾಡಿದ್ರೂ ಈ ತಂಡ ಜಿಲ್ಲೆ ಜಿಲ್ಲೆಯಲ್ಲೂ ಪ್ರತಿಭಟನೆ ನಡೆಸುತ್ತೆ. ಮೂಲಗಳ ಪ್ರಕಾರ ಈ ಹಿಂದೆ ಜಗ್ಗೇಶ್ ಮೇಲಿನ ಅಟ್ಯಾಕ್ ಕೂಡ ಇದೇ ರೀತಿಯಾಗಿ ನಡೆದಿದೆ ಎನ್ನಲಾಗ್ತಾ ಇದೆ. ಇಷ್ಟೇ ಅಲ್ಲ, ಪ್ರತಿ ತಿಂಗಳು ದರ್ಶನ್ ಈ ತಂಡಕ್ಕೆ ಹಣ ಕಳಿಸ್ತಾ ಇದ್ದಾರಂತೆ. ಏನೇ ಕಾರ್ಯಕ್ರಮ ಇರಲಿ, ಪ್ರತಿಭಟನೆ ಆಗ್ಲಿ, ಈ ತಂಡ ಜನರನ್ನ ಒಟ್ಟುಗೂಡಿಸುವ ಕೆಲಸ ಮಾಡುತ್ತಂತೆ. ಇವೆಲ್ಲ ಒಂದು ಕಡೆಯಾದ್ರೆ ಪ್ರಕರಣದ ಎ ಒನ್ ಆರೋಪಿ Pavithra Gowda ಬಗ್ಗೆ ಮತ್ತೊಂದು ಸ್ಫೋಟಕ ಸುದ್ದಿ ಹೊರಬಿದ್ದಿದೆ. ಆತ್ಮಹತ್ಯೆಗೆ ಶರಣಾದ ನಿರ್ಮಾಪಕ ಸೌಂದರ್ಯ ಜಗದೀಶ್ ಪವಿತ್ರ ಗೌಡಗೆ ಎರಡು ಕೋಟಿ ಹಣ ವರ್ಗಾವಣೆ ಮಾಡಿರುವ ದಾಖಲೆ ಪೊಲೀಸ್ ತನಿಖೆಯಲ್ಲಿ ಬಯಲಾಗಿದೆ. ಆದ್ರೆ ಈ ಹಣ ವರ್ಗಾವಣೆಯ ಮಾಹಿತಿ ಸೌಂದರ್ಯ ಜಗದೀಶ್ ಪತ್ನಿ ರೇಖಾ ಜಗದೀಶ್ಗೆ ಇಲ್ಲ ಎಂದಿದ್ದಾರೆ.
ಹೆಂಗೆ ಏನು ಕೊಟ್ಟಿದ್ರೋ ಏನೋ ಅದನ್ನ ಅದ್ರ ಬಗ್ಗೆ ನಂಗೇನು ಡೀಟೇಲ್ ಗೊತ್ತಿಲ್ಲ. ಆದರೆ ಒಂದೇ ಒಂದು ಕನ್ಫರ್ಮ್ ಮೇಡಮ್, ಅದರಿಂದ ಇವರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಅದೆಲ್ಲ ಸುಳ್ಳು. ಅವ್ರು ಆಗಿರೋದು ಪಾರ್ಟ್ನರ್ಸಿಂದ.
ದಿನ ಕಳೆದಂತೆ ದರ್ಶನ್ ಮತ್ತು ಗ್ಯಾಂಗ್ನ ಒಂದೊಂದೇ ವಿಚಾರಗಳು ಹೊರಬರ್ತಾ ಇವೆ. ತನಿಖೆ ಮುಗಿಯುವ ವೇಳೆಗೆ ಇನ್ಯಾವೆಲ್ಲ ತೆರೆಮರೆಯ ವಿಚಾರಗಳು ಹೊರಬರುತ್ತೋ. ಎಚ್ ವಿ ಕಿರಣ್ ಮತ್ತು ಪ್ರಜ್ವಲ್ ಜೊತೆ ರಾಮು, ಟಿವಿ ನೈನ್, ಬೆಂಗಳೂರು.